ಎಲ್ಲರೂ 4-5 ದಿವಸಗಳಿಂದ ಎದುರು ನೋಡಿದ್ದ ಆ ದಿನ ನಾಳೆ ಬರುವುದರಲ್ಲಿತ್ತು. ಈ ರಾತ್ರಿ ಮುಗಿದರೆ ಬೆಳಗು ಆ ವಂಶದ ಬಗ್ಗೆ ಹೊಸ ಇತಿಹಾಸವೊಂದನ್ನು ಸೃಷ್ಟಿಸಲಿತ್ತು. ರಾಮನಾಥ್ ಹೆಗ್ಡೆಯವರ ವಂಶದ ಗೌರವ ನಾಳಿನ ಕಾರ್ಯಕ್ರಮದೊಂದಿಗೆ ಬೀದಿ ಪಾಲಾಗಲಿದೆ. 2-3 ವರ್ಷಗಳ ಹಿಂದೆ ಆ ಊರಿನ ಗೌರವದ ಗುರುತಾಗಿ ವಂಶ ಪಾರಂಪರ್ಯದಿಂದ ಮನೆಮಾತಾಗಿ ವಿಜೃಂಭಿಸುತ್ತಿದ್ದ ಆ ಭವ್ಯ ಬಂಗಲೆ ರಾಮನಾಥ್ ಹೆಗ್ಡೆಯವರ ಬದುಕಿನ ಏರಿಳಿತದಂತೆಯೇ ಬಣ್ಣ ಕಳೆದುಕೊಳ್ಳುತ್ತಾ ಬಂದು ನಾಳೆ ಸಾರ್ವಜನಿಕ ಹರಾಜಿಗೆ ಬಂದು ಯಾರದೋ ಮೂರನೆಯವರ ಸ್ವತ್ತಾಗಲಿದೆ. ಇಷ್ಟು ವರ್ಷ ದರ್ಪ ಟಿವಿಗಳಿಂದ ಮೆರೆದವರು ಅವರ ಮಕ್ಕಳು ತಾವು ಹುಟ್ಟಿ ಬೆಳೆದು ಸಂಭ್ರಮಪಟ್ಟ ವಾಸಸ್ಥಳವನ್ನು ಉಳಿಸಿಕೊಳ್ಳಲು ಅಸಮರ್ಥರಾಗಿದ್ದಾರೆ. ಈಗ ಶಿವುಗೆ ನಿದ್ದೆ ಬರಲಿಲ್ಲ. ಆ ಬಂಗಲೆಯ ರಕ್ತ ಸಂಬಂಧಗಳಲ್ಲಿ ಒಬ್ಬನಾದ ತನಗೆ ಬಂಗಲೆಯವರಿಂದ ದೊರಕಿದ ಸ್ವಾಗತ ಸಂಬಂಧಗಳು ಅವನು ಯಾವ ಕ್ಷಣದಲ್ಲೂ ಮರೆಯಲಾಗದಂಥದ್ದು. ಆ ಬಂಗಲೆಯ ಮಕ್ಕಳೊಂದಿಗೆ ಶ್ರೀಮಂತ ವಾತಾವರಣದಲ್ಲಿ ಬೆಳೆಯಬೇಕಾಗಿದ್ದ, ಉಳಿದು ಎಲ್ಲರ ಪ್ರೀತಿ ವಾತ್ಸಲ್ಯಗಳನ್ನು ಗಳಿಸಬೇಕಾಗಿದ್ದ ತಾನು ಆ ಬಂಗಲೆಗೆ ಬೇಡವಾದ ಶಿಶು. ಬಡತನದಲ್ಲಿ ಹುಟ್ಟಿ ಅದರಲ್ಲೇ ಬೆಳೆದು ಈಗ ತಾನೊಬ್ಬ ಸಮಾಜದ ಗಣ್ಯ ವ್ಯಕ್ತಿ ಆಗಿರುವುದೊಂದು ಆಕಸ್ಮಿಕ. ಮಗನ ಕೋಣೆಯ ದೀಪ ಆರಿಸಲು ಬಂದ ಸುಶೀಲ ಅವನಿನ್ನೂ ನಿದ್ದೆ ಮಾಡದೆ ಅತ್ತಿತ್ತ ಹೊರಳಾಡುತ್ತಿರುವುದನ್ನು ಕಂಡಳು. ಅವಳಿಗೂ ನಿದ್ದೆ ಬಂದಿರಲಿಲ್ಲ. ಶಾಂತವಾಗಿ ಮಲಗಲು ಹೇಗೆ ಸಾಧ್ಯ? ರಾಮನಾಥ್ ಹೆಗ್ಡೆಯವರ ಮಗಳಾಗಿ ತಾನು ಹುಟ್ಟಿ ಬೆಳೆದ ಮನೆ ನಾಳೆ ಹರಾಜಿಗೆ ಬರಲಿದೆ. ಈ ಘಟನೆ ನನ್ನ ತಂದೆಯವರ ಮೇಲೆ ಎಂಥ ಪರಿಣಾಮ ಮಾಡಬಹುದೆಂದು ಅವಳಿಗೆ ಗೊತ್ತು. ಸುತ್ತಮುತ್ತ ಸಮಾಜ ಬದಲಾಗುತ್ತಿದ್ದರೂ, ಜನರೇ ನಾಡಿನ ಆಡಳಿತಗಾರರಾಗುತ್ತಿದ್ದರು, ಯಾರಿಗೂ ಬೇಡವಾದ ಹಿಂದುಳಿದ ಜನ ಒಂದು ನೆಲೆ ಕಂಡುಕೊಳ್ಳುತ್ತಿದ್ದ ಕಾಲ ನಡೆಯುತ್ತಿದ್ದರು, ಅವರಿಗೆ ಮಾತ್ರ ತಾವು ದೊಡ್ಡ ಶ್ರೀಮಂತರೆಂಬ ಅಭಿಮಾನ. ಆ ಹಳ್ಳಿಯೆಲ್ಲ ತಮ್ಮದಾಗಿತ್ತು. ಈ ಹಳ್ಳಿಯ ಜನರೆಲ್ಲ ತಮ್ಮ ವಂಶದವರಲ್ಲಿ ಊಳಿಗ ಮಾಡಿದವರು ಎಂದೇ ಭಾವನೆ. ಸುಶೀಲಾಗೆ ತಂದೆಯ ಗುಣಗಳೆಲ್ಲವೂ ಗೊತ್ತು. ಅವರು ತನ್ನ ಪ್ರೀತಿ ಸ್ನೇಹದ ಸ್ವಾತಂತ್ರ್ಯ ಸಹಿಸಲಾರರು ಎಂದು ತಿಳಿದಿದ್ದರೂ ಸಂಜೀವನನ್ನು ಮದುವೆಯಾಗಿದ್ದಳು. ಮೂಲತಃ ಸಾಗರದವನಾದ ಸಂಜೀವ ತೀರಾ ಬಡವ. ಅವರ ಮನೆಯಲ್ಲಿ ಓದಲು ಇದ್ದವ. ಅದು ರಾಮಹೆಗ್ಡೆಯವರಿಗೆ ಸರಿ ಬರಲಿಲ್ಲ. ತಮ್ಮ ಘನತೆ ಗೌರವಕ್ಕೆ ಸರಿ ಹೊಂದುವಂಥದ್ದಲ್ಲ ಎಂದು ಅವಳ ಮೇಲೆ ರೇಗಾಡಿದರು. ಓದಲು ಬಂದ ಸಂಜೀವ ಮೊದಲ ನೋಟದಲ್ಲೇ ತನ್ನ ಮನಸ್ಸಿನಲ್ಲಿ ಸೇರಿ ಹೋದವನು. ಮುಂದೆ ತನ್ನವನೇ ಆಗಬೇಕಾದಾಗ ಅವಳು ಆ ಭವ್ಯ ಬಂಗಲೆಯನ್ನು ತ್ಯಜಿಸಿ ಬರಬೇಕಾಯಿತು. ಶಿವು, ಇನ್ನೂ ನಿದ್ದೆ ಬರಲಿಲ್ವೇನೋ? ಮಗನ ತಲೆ ಮುಟ್ಟುತ್ತಾ ಸುಶೀಲ ಕೇಳಿದಳು. ನಾಳೆ ಆ ಬಂಗ್ಲೆ ಹರಾಜಿಗೆ ಬರೋದು ನಿನಗೆ ಜ್ಞಾಪಕ ಇದೆ ತಾನೆ ಎಂದಳು.
ಶಿವು ತಾಯಿಯನ್ನೇ ನೋಡಿದ. ಈ ವೇಳೆಗೆ ಇದನ್ನು ಹೇಳಲು ಬಂದುದರ ಅರ್ಥವೇನಿರಬಹುದು ಅನ್ನಿಸಿತು. ಹೌದಮ್ಮ, ನಾಳೆ ಇಷ್ಟು ಹೊತ್ತಿಗೆ ಅದು ಬೇರೆಯವರ ಬಂಗ್ಲೆ ಆಗಿರುತ್ತೆ ಎಂದ. ಒಂದು ಕ್ಷಣ ಮೌನ. ದೀಪದ ಮಂದ ಬೆಳಕಿನಲ್ಲಿ ಶಿವು ತಾಯಿಯ ಮುಖ ನೋಡಿದ. ಅವಳ ಕಣ್ಣುಗಳಲ್ಲಿ ಬೆಳಕು ಪ್ರತಿಫಲಿಸುತ್ತಿರುವುದು ಕಾಣಿಸಿತು. ಅವಳಿಗೆ ದುಃಖವಾಗಿದೆ ಎಂದೆನಿಸಿತು. ನಿನಗೆ ಮಾಡಿದ ಪಾಪಕ್ಕೆ ತಕ್ಕ ಫಲನ ಆ ಜನ ಅನುಭವಿಸ್ತಿದ್ದಾರೆ, ಅದಕ್ಕಾಗಿ ಯಾಕೆ ಗೋಳಾಡ್ತೀಯ ಬಿಡಮ್ಮ ಎಂದ ಶಿವು. ತನಗೆ ಆ ವಂಶದ ಜನ ಏನೇನು ತೊಂದರೆಗಳನ್ನು ಕೊಟ್ಟಿದ್ದಾರೆಂದು ಅವನಿಗೆ ಸುಶೀಲಾಳೆ ಹೇಳಿದ್ದಳು. ತಮ್ಮ ಅಂತಸ್ತಿಗೂ ತೀರಾ ಕೆಳಮಟ್ಟದಲ್ಲಿರುವ ಸಂಜೀವನ ಮದುವೆ ತನ್ನೊಂದಿಗೆ ಖಂಡಿತ ಆಗಬಾರದು ಎಂದು ತಂದೆ ಅಬ್ಬರಿಸಿ ಹೇಳಿದ್ದರು. ಹಾಗೆ ಏನಾದರೂ ಆದರೆ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿ ವಂಶದ ಗೌರವವನ್ನು ಉಳಿಸುತ್ತೇನೆ ಎಂದಿದ್ದರು. ಆದರೆ ಈಗ ನಾಳೆ ಆ ವಂಶದ ಗೌರವ ಏನಾಗಲಿದೆ? ಇಲ್ಲ ಕಣೋ ಶಿವು, ಹೀಗಾಗ್ಬಾರ್ದು. ನಿಮ್ ತಾತ ಚೆನ್ನಾಗಿ ಬದುಕಿ ಬಾಳ್ದೋರು, ಅವರ ಹೃದಯ ಹೀಗೆ ಒಡೆದು ಚೂರು ಚೂರಾಗಬಾರ್ದು. ನನ್ನ ಈ ಜೀವನವನ್ನು ನಾನೇ ಆರಿಸಿಕೊಂಡಿದ್ದು. ನನಗೆ ತಂದೆಗಿಂತಲೂ ಹೊಸ ಸ್ನೇಹನೇ ಮುಖ್ಯ ಅನ್ನಿಸ್ತು. ಅವರಿಗೆ ಮಗಳಿಗಿಂತಲೂ ವಂಶದ ಗೌರವ ಮುಖ್ಯ ಅನ್ನಿಸ್ತು. ಅವರು ಮುಖ್ಯ ಅಂದುಕೊಂಡಿದ್ದು ಅವರಿಂದ ಹೊರಟು ಹೋಗೋದು ತಾತಂಗೆ ನಂಗೆ ತುಂಬ ಸಂಕಟವೆನಿಸ್ತಿದೆ, ಸುಶೀಲಾ ಹೇಳಿದಳು. ಮಗನಿಂದ ಏನಾದರೂ ಉತ್ತರ ಬಂದೀತೇನೋ ಅಂತ ಕಾದು ನೋಡಿದಳು ಕೆಲಕ್ಷಣ. ಉತ್ತರವಿಲ್ಲ. ನಿದ್ದೆ ಬಂದಿರಬೇಕೆನಿಸಿತು. ದೀಪ ಆರಿಸಿ ಮಲಗಲು ಹೋದಳು. ಶಿವು ತಾಯಿ ಹೋದದ್ದನ್ನು ಗಮನಿಸಿದ. ಹೌದು, ತಾತ ಚೆನ್ನಾಗಿ ಬದುಕಿ ಬಾಳಿದವರು. ಆದರೆ ತಮ್ಮನ್ನು ಸಮಾಧಾನವಾಗಿ ಬದುಕಿ ಬಾಳಲು ಬಿಡಲಿಲ್ಲ. ಊರಿನವರಿಗೆಲ್ಲ ಸಹಾಯ ಮಾಡುವ ಮನುಷ್ಯನಿಗೆ ಮಗಳು ಬೇಡವಾಯಿತು. ಮಗಳ ಬಡತನ ಕಾಣದಾಯಿತು. ಮಗಳ ಮಗ ಬೇಡವಾಗುವ ಹಾಗಾಯಿತು. ಸುಶೀಲ ಸಂಜೀವನ ಮದುವೆಯಾಗಿ ಹೊಸ ಬದುಕು ಪ್ರಾರಂಭಿಸಿದ್ದು ಶಿವು ಹುಟ್ಟಿಗೆ ನಿಮಿತ್ತವಾದಂತಾಯಿತೇ ಹೊರತು ಸುಶೀಲ ಬದುಕು ಆಸೆಪಟ್ಟಂತಾಗಲಿಲ್ಲ. ಶಿವು ಅವಳ ಹೊಟ್ಟೆಯಲ್ಲಿದ್ದಾಗಲೇ ಸರೋಜಮ್ಮ ಬಂಗಲೆ ಬಿಟ್ಟು ಸುಶೀಲಾಳ ಮನೆ ಸೇರಿದಳು. ಕಷ್ಟದಲ್ಲಿದ್ದರೂ ಖುಷಿಯಾಗಿದ್ದ ಸಂಸಾರದ ಮೇಲೆ ಯಾರ ವಕ್ರದೃಷ್ಟಿ ಬಿತ್ತೋ ಗೊತ್ತಿಲ್ಲ. ಶಿವು ಹುಟ್ಟಿ 2 ವರ್ಷವಾಗಿದ್ದಾಗ ತೋಟದಲ್ಲಿ ಹಾವು ಕಚ್ಚಿ ಸಂಜೀವ ತೀರಿಕೊಂಡ. ಸುಶೀಲ ಅಪ್ಪನ ಮನೆಯಲ್ಲಿ ರಾಣಿ ಹಾಗೆ ಇರಬಹುದಾಗಿತ್ತು. ಆದರೆ ಅವಳಿಗೆ ಸಂಜೀವನೇ ಹೆಚ್ಚಾದ. ಅವನನ್ನೇ ಮದುವೆ ಮಾಡಿಕೊಂಡು ಆ ಐಶ್ವರ್ಯನ ಬಿಟ್ಟು ಬಂದಳು. ಬಡತನದಲ್ಲೇ ಜೀವನ ಪ್ರಾರಂಭಿಸಿದಳು. ಹಣಕ್ಕಿಂತಲೂ ಅವಳಿಗೆ ಸ್ನೇಹ ಪ್ರೀತಿನೇ ಜಾಸ್ತಿಯಾಗೋಯ್ತು. ಆದರೆ ಪಾಪ ಅವಳಿಗೆ ಆ ಸುಖನೂ ದಕ್ಕಲಿಲ್ಲ. ಸಂಜೀವನನ್ನು ಕಳ್ಕೊಂಡು ಒಂಟಿಯಾದ್ಲು. ನೀನೇ ಅವಳಿಗೆ ಸರ್ವಸ್ವ ಆಯಿತು. ನಿಂಗೋಸ್ಕರ ಅವಳು ಬದುಕಿದ್ಲು. ಬಡತನದಲ್ಲಿ ಕಷ್ಟಪಡ್ತಾ ನಿನ್ನನ್ನು ಬೆಳೆಸಿದ್ಲು, ಓದಿಸಿದ್ಲು. ಹೀಗೆ ಒಬ್ಬ ದೊಡ್ಡ ಮನುಷ್ಯನಾಗೂ ಮಾಡಿದಳು. ನೀನು ಈಗ ಸಂಪಾದಿಸಿರೋ ಐಶ್ವರ್ಯ, ಘನತೆ, ಗೌರವಗಳೆಲ್ಲ ಅವಳ ದುಡಿಮೆ, ತ್ಯಾಗಗಳ ಫಲ.
ಅವಳನ್ನು ನೀನು ಚೆನ್ನಾಗಿ ನೋಡ್ಕೋಬೇಕು, ಯಾವ ದುಃಖನೂ ಕೊಡಬಾರ್ದು. ಸರೋಜಮ್ಮ ಸಾಯೋದಕ್ಕೆ ಕೆಲವು ದಿನಗಳ ಮೊದಲು ಶಿವುಗೆ ಹೇಳಿದ್ದಳು. ನವರಾತ್ರಿ ಹಬ್ಬ ಬಂಗಲೆಯಲ್ಲಿ ಅತೀ ಸಂಭ್ರಮದಿಂದ ನಡೆಯುವುದನ್ನು ಶಿವುಗೂ ತೋರಿಸಬೇಕೆಂದು ಸರೋಜಮ್ಮನಿಗೆ ಬಹಳ ಇಷ್ಟ. ಚಿಕ್ಕ ಹುಡುಗ ಶಿವುನನ್ನು ಕರೆದೊಯ್ದಳು ಒಂದು ವರ್ಷ. ಬಂಗಲೆಯನ್ನು ಅಷ್ಟು ವೈಭವವಾಗಿ ಶಿವು ಎಂದೂ ಕಂಡಿರಲಿಲ್ಲ. ಬಂಗಲೆಯ ಹೊರಗಿಂತ ಒಳಗೆ ದೀಪಾಲಂಕಾರ, ಬಣ್ಣ ಬಣ್ಣದ ಬೊಂಬೆಗಳ ಸಾಲು. ಅಲ್ಲಿನ ದೊಡ್ಡವರು ಜರ್ಬಾಗಿ ಉಡುಪು ಧರಿಸಿಕೊಂಡು ಓಡಾಡುತ್ತಿದ್ದರು. ಅವರ ವಯಸ್ಸಿನ ಮಕ್ಕಳು ಹೊಸ ಬಟ್ಟೆ ಧರಿಸಿ ಮಹಡಿ ಹತ್ತಿ ಇಳಿಯುತ್ತಿದ್ದುದೆಲ್ಲವನ್ನು ಅವನು ನೋಡಿದಾಗ ಆ ಮನೆ ತನ್ನದ್ದು, ತಾನು ಈ ಮನೆಗೆ ಸೇರಿದವನು ಎನ್ನಿಸ್ತಿತ್ತು. ಆ ಮಕ್ಕಳ ಸಂಗಡ ಆಡಲು ಹೋದಾಗ ಎಲ್ಲಿದ್ದರೋ ರಾಮನಾಥ್ ಹೆಗ್ಡೆಯವರು ಕೆಂಗೆಣ್ಣು ಮಾಡುತ್ತಾ ದೊಡ್ಡ ಮೀಸೆ ಹುರಿ ಮಾಡುತ್ತಾ ಅಬ್ಬರಿಸುತ್ತಾ ಬಂದಿದ್ದರು. ಶಿವುನನ್ನು ಸ್ನೇಹದಿಂದ ಕಂಡು ಮಾತಾಡಿಸಿದ್ದ ಆ ಮನೆಯ ಹುಡುಗಿ ಗೀತಾ ತಾತನನ್ನು ನೋಡಿ ಬೆದರಿ ದೂರ ನಿಂತಿದ್ದಳು. ಕೂಡಲೇ ರಾಮ್ ಹೆಗ್ಡೆಯವರು ಶಿವುನನ್ನು ಎಳೆದು ಬೀದಿಗೆ ದಬ್ಬಿದ್ದರು. ಅವನ ಕೈಯಲ್ಲಿದ್ದ ತಿಂಡಿಯ ತಟ್ಟೆಯನ್ನು ಕಿತ್ತೆಸೆದರು. ಬಿಕಾರಿಗಳಿಗೆಲ್ಲ ಇಲ್ಲಿ ಜಾಗ ಇಲ್ಲ, ನಡೆ ಹೊರಗೆ ಎಂದಿದ್ದರು. ಗೀತಾ ಬೆಪ್ಪಾಗಿ ಅವನನ್ನು ನೋಡುತ್ತಿದ್ದಂತೆ ಶಿವು ಸರೋಜಮ್ಮನನ್ನ ಮರೆತು ಕಣ್ಣೀರು ಸುರಿಸುತ್ತಾ ಅಮ್ಮನ ಹತ್ತಿರ ಬಂದಿದ್ದ. ಅಮ್ಮನ ಮಡಿಲಲ್ಲಿ ಮಲಗಿ ಅತ್ತಿದ್ದ. ಸುಶೀಲಾ ದೀಪ ಆರಿಸಿ ಹೋಗಿದ್ದರು. ಶಿವುಗೆ ನೆನಪುಗಳು ನಿದ್ದೆ ಮಾಡಲು ಬಿಟ್ಟಿರಲಿಲ್ಲ. ಚಿಕ್ಕಂದಿನಿಂದ ನಡೆದಿದ್ದೆಲ್ಲ ನೆನಪಿಗೆ ಬರುತ್ತಿದ್ದವು. ನೀನು ಆ ಮನೆಯವರಿಗೆ ಬೇಡದವನು ಆಗಿರಬಹುದು, ಆದರೆ ಬಿಕಾರಿ ಅಲ್ಲ, ಹಾಗೆ ಆಗೋದಕ್ಕೆ ನಾನು ಬಿಡೋಲ್ಲ ಎಂದು ಸುಶೀಲಾ ಮಗನನ್ನು ಜೀವನದ ಒಂದೊಂದು ಹಂತದಲ್ಲೂ ಮೇಲೇರಿಸಿದ್ದಳು. ಶಿವು ತಾಂತ್ರಿಕ ನಿಪುಣನಾದ, ದೊಡ್ಡ ಓದು ಓದಿದ, ತನ್ನದೇ ಆದ ಕಾರ್ಖಾನೆ, ವ್ಯಾಪಾರ, ವಹಿವಾಟು ಪ್ರಾರಂಭಿಸಿ ಹಂತಗಳನ್ನು ಬೇಗ ಬೇಗ ದಾಟಿದ. ಈಗ ಅವನು ಸಮಾಜದ ಅತಿಗಣ್ಯ ವ್ಯಕ್ತಿಗಳಲ್ಲೊಬ್ಬ, ದೊಡ್ಡ ಶ್ರೀಮಂತ ವರ್ಗ ಗೌರವಿಸುವ ವ್ಯಕ್ತಿ. ಶಿವು ಈಗ ತಾಯಿಯನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿಸುತ್ತಿದ್ದಾನೆ. ಅವಳು ದುಃಖಗಳೆಲ್ಲವನ್ನೂ ಮರೆಯುವಂತೆ ಆಧಾರಸ್ತಂಭವಾಗಿ ನಿಂತಿದ್ದಾನೆ. ತನ್ನ ತವರನ್ನ ಮರೆತ ತಾಯಿ ಆ ವಂಶದ ಏರಿಳಿತಗಳನ್ನು ಕಂಡು ತಿಳಿದು ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಆ ಮನೆಗೆ ಅದೇನು ಗರಬಡಿಯಿತೋ. ಮಕ್ಕಳೆಲ್ಲ ಆಸ್ತಿಗಾಗಿ ತಂದೆಯೊಂದಿಗೆ ಜಗಳವಾಡಿದರು. ದೊಡ್ಡಸ್ತಿಕೆ ಉಳಿಸಿಕೊಳ್ಳಲು ರಾಮಹೆಗಡೆಯವರು ಹಿಂದಿನ ವೈಭವ ಮುಂದುವರೆಸಲು ಪ್ರಯತ್ನಿಸಿದರು. ಮಕ್ಕಳು ಮಾಡಿದ ಸಾಲ ಸೋಲ ಅವರ ತಲೆಯ ಮೇಲೆ ಬಂದಿತು. ಸಾಲ ತೀರಿಸಲು ರಾಮಹೆಗಡೆಯವರ ಸರ್ವಸ್ವವೂ ಖರ್ಚಾಯಿತು. ಕೋರ್ಟು ಕಚೇರಿಗಳೆಂದು ಬೇಕಾದಷ್ಟು ಕರಗಿ ಹೋಯಿತು. ಬಂಗಲೆಯ ಮೇಲೂ ದೊಡ್ಡ ಸಾಲವಾಯಿತು. ತೀರಿಸುವ ಗಡುವು ತೀರಿ ಹೋಗಿ ಈಗ ಬಂಗಲೆ ಹರಾಜಿಗೆ ಬಂದಿದೆ. ಆ ವಂಶದವರದ್ದೆಲ್ಲ ಗೌರವ ಹರಾಜಾಗಲಿದೆ. ಇವರಿಗೆಲ್ಲ ಹೀಗೆ ಆಗಬೇಕು ಎನ್ನಿಸಿತು ಶಿವುಗೆ. ಆದರೆ ತಾಯಿ ಮನಸ್ಸಿನಲ್ಲೇ ಗೋಳಾಡುತ್ತಿರುವುದು ಅವನಿಗೆ ಚೆನ್ನಾಗಿ ಅರ್ಥವಾಗಿತ್ತು.
2 ದಿನಗಳ ಹಿಂದೆ ರಾಮಹೆಗಡೆಯವರು ಇವನ ಮನೆ ಹೊಸ್ತಿಲು ತುಳಿದು ಬಂದು ಮೊದಲ ಸಲ ಮೊಮ್ಮಗನ ಮುಂದೆ ನಿಂತಿದ್ದರು. ಅವರ ಜೋಲು ಮುಖ, ಬಣ್ಣ ಕಳೆದುಕೊಂಡ ವ್ಯಕ್ತಿತ್ವ ಕಂಡೆ ಸುಶೀಲ ಅರ್ಧ ಕುಸಿದಿದ್ದಳು. ತಂದೆಯನ್ನು ಬಿಗಿದಪ್ಪಿಕೊಂಡಿದ್ದಳು. ಅವರನ್ನು ಕೂರಿಸಿ ಸಾಂತ್ವನಗೊಳಿಸಿದ್ದಳು. ಶಿವು ಬಂದು ಅಮ್ಮನ ಹತ್ತಿರ ಕುಳಿತು ತಾತನನ್ನೇ ನೋಡಿದ್ದ. ನಾಳೆ ಬಂಗ್ಲೆ ಹರಾಜು ಆಗ್ತಿದೆ, ಹಿರಿಯರ ಆಸ್ತಿ, ವಂಶದ ಗೌರವ ಹೋಗ್ತಿದೆ. ತಲೆ ಬಗ್ಗಿಸಿಕೊಂಡೆ ರಾಮಹೆಗಡೆಯವರು ಮಾತನಾಡಿದ್ದರು. ಈಗ ನಿನ್ನ ಮಗ ಏನಾದರೂ ಮಾಡಬೇಕು ಎಂದಿದ್ದರು. ಅವಳ ಕಣ್ಣುಗಳಲ್ಲೂ ಕಣ್ಣೀರ ಧಾರೆ. ಶಿವು ನೆನಪುಗಳ ಕಾಡುವಿಕೆಯಲ್ಲಿ ರಾತ್ರಿಯೆಲ್ಲ ಹೊರಳಾಡಿದ್ದ. ಈ ವಂಶದ ಜಂಬ ಕೊನೆ ಕಾಣುತ್ತದೆ, ಅಹಂಕಾರಕ್ಕೊಂದು ಫಲ ಸಿಗಲಿದೆ, ಹಾಗೆ ಮಾಡಿದವರು ಹೀಗೆ ಅನುಭವಿಸಲೇಬೇಕು ಎಂದುಕೊಂಡಿದ್ದ. ತನ್ನ ತಾಯಿಯ ಯೌವನದ ಬದುಕನ್ನು ಚಿವುಟಿ ಹಾಕಿದ ಜನ, ತನ್ನನ್ನು ಕತ್ತು ಹಿಡಿದು ಹೊರದಬ್ಬಿದ ಜನ ಇದನ್ನು ತಿಳಿಯಲಿ, ಅವರ ಕಾಲ ಆಗಿ ಹೋಯಿತು, ಇದೀಗ ನನ್ನ ಕಾಲ ಎಂದುಕೊಂಡ. ಮರುದಿನ ಬೆಳಕಾಗುತ್ತಿದ್ದಂತೆಯೇ ಸುಶೀಲ ಮಗನ ಮುಂದೆ ಬಂದು ನಿಂತಿದ್ದಳು. ಮಗನಿಗೆ ಯಾವ ಬಲವಂತವನ್ನೂ ಮಾಡದೆ ಮನಸ್ಸಿನೊಳಗೆ ಬಂದು ತುಂಬಿಕೊಂಡ ತವರಿನ ದುಃಖವನ್ನು ಭರಿಸಲಾಗದ ಸಂಕಟದ ಅಸಹಾಯಕತೆ ಅವಳದು. ಹೊರಬಾಗಿಲಿಗೂ ತನ್ನ ರೂಮಿಗೂ ಅವಳು ಚಡಪಡಿಸುತ್ತಾ ಓಡಾಡುವುದನ್ನೇ ಶಿವು ಗಮನಿಸಿದ. ಯಾವುದೋ ನಿಮಿಷದಲ್ಲಿ ಡಂಗೂರದ ಸದ್ದು ಕೇಳಿಸತೊಡಗಿತು. ಬಂಗಲೆ ಹರಾಜು ವೇಳೆ ಹತ್ತಿರವಾಯಿತೆಂದು ಸೂಚಿಸುವ ಸದ್ದು. ಸುಶೀಲಳ ಕಣ್ಣೀರು ಧಾರಾಕಾರವಾಯಿತು. ಶಿವು ಉಡುಪು ಧರಿಸಿಕೊಂಡ. ಬಾಮ್ಮ, ಅಲ್ಲಿಗೆ ಹೋಗೋಣ ಎಂದು ಬಲವಂತವಾಗಿ ತಾಯಿಯನ್ನು ಹೊರಡಿಸಿದ. ಮನೆ ಮುಂದೆ ನಿಲ್ಲಿಸಿದ್ದ ವಿದೇಶಿ ಕಾರು ಬಾಗಿಲು ತೆಗೆದು ತಾನೇ ಅವಳನ್ನು ಒಳಗೆ ಹತ್ತಿಸಿದ್ದ. ಬಂಗ್ಲೆಯ ಕಡೆ ನಡೆ ಎಂದು ಡ್ರೈವರ್ಗೆ ಹೇಳಿದ. ಬಂಗಲೆಯ ಮುಂದೆ ಆ ಊರಿನವರೆಲ್ಲ ಬಂದು ತುಂಬಿದಂತಿತ್ತು. ಆ ವಂಶದವರ ಗೌರವ ಧೂಳೀಪಟವಾಗುವುದು ಎಲ್ಲರಿಗೂ ಬೇಕಾಗಿತ್ತು ಅನ್ನುವ ಹಾಗೆ. ಹೊರಬಾಗಿಲು ಮುಂದಿನ ಸೋಫಾವೊಂದರಲ್ಲಿ ರಾಮಹೆಗಡೆಯವರು ತಲೆ ತಗ್ಗಿಸಿ ಕುಳಿತುಕೊಂಡಿದ್ದರು. ಅವರೊಬ್ಬರೇ ಒಂಟಿಯಾಗಿ, ಯಾವ ಮಕ್ಕಳು ಮೊಮ್ಮಕ್ಕಳ ಜೊತೆಯೂ ಇಲ್ಲದೆ ಬದುಕಿನಲ್ಲಿ ಮೊದಲ ಬಾರಿಗೆ ನಿಸ್ತೇಜರಾಗಿ ಕುಳಿತಿದ್ದರು. ಸರ್ಕಾರಿ ಅಧಿಕಾರಿ ಹರಾಜು ಮೊದಲು ಮಾಡಿದ್ದ 5-6 ಲಕ್ಷ ರೂಪಾಯಿಗಳಿಂದ 10 ಲಕ್ಷಕ್ಕೆ ಬಂದಿದ್ದ. ಗುಂಪಿನ ಮಧ್ಯದಿಂದ ಯಾರೋ 15 ಲಕ್ಷ ಎಂದು ಕೂಗಿದ್ದರು. ಅಷ್ಟರಲ್ಲಿ 25 ಲಕ್ಷ. ಊರಿನವರೆಲ್ಲ ತಟ್ಟನೆ ತಿರುಗಿ ನೋಡಿದರು. ಶಿವು ಕಾರಿನಿಂದ ಇಳಿದು ಬರುತ್ತಾ ಕೂಗಿದ್ದ. ಸುಶೀಲ ಮೆಚ್ಚುಗೆ ಮತ್ತು ಹೆಮ್ಮೆಯಿಂದ ಮಗನ ಮುಖ ನೋಡಿದ್ದಳು. ತಲೆ ಬಗ್ಗಿಸಿಕೊಂಡು ಕುಳಿತಿದ್ದ ರಾಮಹೆಗಡೆಯವರು ತಟ್ಟನೆ ಎದ್ದು ನಿಂತರು. ಅವರ ವಯಸ್ಸಾದ ದೇಹ ಅಲುಗಾಡಿತು. ತಲೆತಲಾಂತರದಿಂದ ಶ್ರೀಮಂತರ ಮನೆಯಾಗಿದ್ದ ಆ ಊರಿನ ಭಾರೀ ಬಂಗಲೆ ಶಿವುನ ವಶಕ್ಕೆ ಬಂದಿತು. ತನ್ನನ್ನು ತನ್ನ ತಾಯಿಯನ್ನು ಹೊರಗಟ್ಟಿದವರನ್ನು ಹೊರಗಟ್ಟಿ ತಾನೀಗ ಅದನ್ನು ತನ್ನದಾಗಿಸಿಕೊಳ್ಳಬೇಕು. ಭಿಕಾರಿಗಳಿಗೆ ಜಾಗ ಇಲ್ಲ ಹೊರಡು ಎಂದು ಅಬ್ಬರಿಸಿದ್ದವರನ್ನು ರಸ್ತೆಗಿಳಿಸಿ ಭಿಕಾರಿಯನ್ನಾಗಿ ಮಾಡಬೇಕು.
ಶಿವು ತಾಯಿಯೊಂದಿಗೆ ಮೊದಲ ಬಾರಿಗೆ ಹಕ್ಕಿನೊಂದಿಗೆ ಆ ಮನೆಯೊಳಗೆ ಕಾಲಿಟ್ಟ. ರಾಮ ಹೆಗಡೆಯವರು ಅವನ ಹತ್ತಿರ ಬಂದರು. ಮಗು, ನಿನ್ನನ್ನ ಮಾತಾಡಿಸೋ ಹಕ್ಕನ್ನು ನಾನು ನನ್ನ ನಡವಳಿಕೆಯಿಂದ ಕಳೆದುಕೊಂಡು ಬಿಟ್ಟಿದ್ದೀನಿ. ಒಬ್ಬರಿಗೆ ಜೀವನದಲ್ಲಿ ಬುದ್ಧಿ ಬರೋಕೆ ಸರ್ವನಾಶ ಆಗಲೇಬೇಕು ಅಂತೇನಿಲ್ಲ. ಆದರೆ ನನ್ನ ವಿಷಯದಲ್ಲಿ ಹೀಗಾಯಿತು. ನಾನು ಈಗ ಬೀದಿ ಪಾಲಾಗಿದ್ದರೂ ಈ ವಂಶದ ಗೌರವ ಉಳಿದಿದೆ. ಇದಿನ್ನು ನಿಂದು, ನಾನು ಹೋಗ್ತೀನಿ ಎಂದು ತಾತ ಹೊರಗೆ ಹೆಜ್ಜೆ ಹಾಕಿದ್ದನ್ನು ಶಿವು ನೋಡಿದ. ಎಲ್ಲ ಆಗಿ ಏನೂ ಇಲ್ಲವಾಗಿ ಬಾಳಿನಲ್ಲಿ ಕುಸಿದಿದ್ದರೂ ಆ ಧೀಮಂತ ನಿಲುವು, ವಂಶದ ಘನತೆ ಉಳಿಯಬೇಕೆಂದು ಮಗಳನ್ನು ಕಳೆದುಕೊಂಡ ಹಾಗೆ ಬಂಗಲೆಯನ್ನು ಕಳೆದುಕೊಂಡಿದ್ದರೂ ರಕ್ತದಲ್ಲಿ ಹರಿಯುತ್ತಿರುವ ಆ ಘನತೆ, ಗಾಂಭೀರ್ಯ. ಶಿವು ಅವರ ಮುಖವನ್ನೇ ನೋಡುತ್ತಾ ನಿಂತ. ಆ ಮುಖದಲ್ಲೀಗ ಒಂದಿಷ್ಟು ಗೆಲುವು ಕಾಣಿಸಿತ್ತು. ಮೊದಲ ಬಾರಿಗೆ ಶಿವು ಮಾತನಾಡಿದ. ತಾತ, ನಮ್ಮೆಲ್ಲರ ಜೀವನದಲ್ಲಿ ಏನೇನೋ ಆಗೋಯ್ತು. ನಿಮಗೂ ರಕ್ತ ಸಂಬಂಧಕ್ಕಿಂತ ವಂಶದ ಗೌರವನೇ ಮುಖ್ಯವಾಯಿತು. ಗಟ್ಟಿ ಮನಸ್ಸು ಮಾಡಿ ನೀವು ವಂಶದ ಗೌರವನ ಉಳಿಸಿದ್ರಿ. ಆದರೆ ನಿಮ್ಮನ್ನು ರಸ್ತೆ ಪಾಲು ಮಾಡಿ ನನ್ನ ಘನತೆಯನ್ನು ಕಳೆದುಕೊಳ್ಳುವುದಕ್ಕೆ ನನಗೆ ಇಷ್ಟವಿಲ್ಲ. ಈ ಬಂಗ್ಲೆ ನಿಮ್ಮದು, ಯಾವಾಗಲೂ ನಿಮ್ಮದೇ. ರಾಮಹೆಗಡೆಯವರ ಕಣ್ಣುಗಳಿಂದ ಬಳಬಳನೆ ನೀರು ಸುರಿಯಿತು. ಸುಶೀಲಾ ಸುಮ್ಮನೆ ನಿಂತಳು. ಮಾತನಾಡಬೇಕು ಅನ್ನಿಸಿದ್ದರೂ ಮಾತುಗಳೇ ಹೊರಡಲಿಲ್ಲ. ತಂದೆಯ ದೊಡ್ಡಸ್ತಿಗೆಗಿಂತಲೂ ದೊಡ್ಡತನ ಪ್ರದರ್ಶಿಸಿದ ಮಗನ ಬಗ್ಗೆ ಅವಳಿಗೆ ಹೆಮ್ಮೆ ಅನಿಸಿತು. ನಾನು ಹುಟ್ಟಿದ ತವರು ಮನೆ ಕ್ಷೇಮವಾಗಿ ತಂದೆಯವರಿಗೆ ದೊರಕಿದೆ ಅನ್ನೋ ಸಂತೋಷವೂ ಆಯಿತು. ಶಿವು, ನಾವು ಬಂದ ಕೆಲಸ ಆಯಿತು. ಈ ವಂಶದ ಗೌರವ ಉಳಿಯಿತು. ಇನ್ನು ನಮಗಿಲ್ಲೇನೂ ಕೆಲಸ ಇಲ್ಲ. ನಡೆ, ಹೋಗೋಣ ಎಂದಳು. ತಮಗೆ ಹೊಸ ಬದುಕು ಕೊಟ್ಟು ಮೊಮ್ಮಗ ಮಗಳು ಕಾರು ಹತ್ತಿ ತಮ್ಮಿಂದ ದೂರ ದೂರ ಹೋಗುವುದನ್ನೇ ನೋಡುತ್ತಾ ರಾಮಹೆಗಡೆಯವರು ನಿಂತರು. ಅವರನ್ನು ಕೂಗಿ ಕರೆಯಬೇಕು ಎನಿಸಿದರು ಅದೇಕೋ ಮಾತೇ ಹೊರಡಲಿಲ್ಲ. ಮನಸ್ಸು ಮೌನ ತಾಳಿ ಪಶ್ಚಾತ್ತಾಪ ತುಂಬಿ ಹೋಗಿತ್ತು.